Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ఎంఆర్పిఎస్ ఉద్యమం 30 సంవత్సరాల నుంచి పోరాటం చేస్తున్నది వర్గీకరణ కోసం.
30 ವರ್ಷದ ಮಾದಿಗರ ಒಳ ಮೀಸಲಾತಿಯ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ನಿಂದ ಐತಿಹಾಸಿಕ ತೀರ್ಪು ನೀಡಿರುವುದಕ್ಕೆ ಕರ್ನಾಟಕದ ಎಂಆರ್ಪಿಎಸ್ ಸಂಘಟನೆ ಹಾಗೂ ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೆಎಂ ದೇವರಾಜ್ ಮತ್ತು ತಂಡದಿಂದ ಸುದ್ದಿಗೋಷ್ಠಿ ಮಾಡಿ ಕೃತಜ್ಞತೆ ಸಲ್ಲಿಸಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ದಂಡೋರ ಸಂಘಟನೆ ವತಿಯಿಂದ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಸಿ ಮೀಸಲಾತಿ ವರ್ಗೀಕರಣಕ್ಕಾಗಿ ಸುಮಾರು 30 ವರ್ಷಗಳಿಂದ ಸುದೀರ್ಘ ಹೋರಾಟ ಹಮ್ಮಿಕೊಂಡಿರುವ ಪ್ರತಿಫಲ ಇಂದು ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಏಳು ಜನ ನ್ಯಾಯಾಧೀಶರಿಂದ ಎಸ್ಸಿ ವರ್ಗೀಕರಣಕ್ಕೆ ನಾಂದಿ ಹಾಡಿರುವುದಕ್ಕೆ ಮಾದಿಗ ಸಮುದಾಯದಿಂದ ಧನ್ಯವಾದಗಳು ತಿಳಿಸಿದರು. ಈ ಹೋರಾಟದ ನಾಯಕತ್ವ ವಹಿಸಿದ್ದ ರಾಷ್ಟ್ರೀಯ ನಾಯಕರಾದ ಮಂದಕೃಷ್ಣ ಮಾದಿಗ ಅಣ್ಣನವರಿಗೆ ಸಲ್ಲಬೇಕು. ಈ ಕಾಲಘಟ್ಟಕ್ಕೆ ಮಂದಕೃಷ್ಣ ಮಾದಿಗರವರು ಅಭಿನವ ಅಂಬೇಡ್ಕರ್ ಆಗಿದ್ದಾರೆ. ಇಂದಿನ ತೀರ್ಪು ಇತಿಹಾಸದ ಪುಟಗಳಲ್ಲಿ ಅವರ ಹೆಸರು ಚಿರಾಯವಾಗಿರುತ್ತದೆ ಎಂದು ಬಣ್ಣಿಸಿದ ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೆಎಂ ದೇವರಾಜು, ಸುಪ್ರೀಂ ಕೋರ್ಟ್ ನೀಡಿರುವ ಈ ತೀರ್ಪಿನಿಂದ ಸಮುದಾಯವು ವಿಜಯೋತ್ಸವ ಆಚರಣೆ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಯುವ ಘಟಕ ಉಪಾಧ್ಯಕ್ಷರಾದ ಎಂ ಆಂಜಿ ಹಲಸೂರು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಎಎನ್ ಮಂಜುನಾಥ್, ಸಮುದಾಯದ ಹಿರಿಯರಾದ ಸುಗಟೂರು ದೇವರಾಜ್, ರಾಜ್ಯ ವಿದ್ಯಾರ್ಥಿ ಘಟಕದ ರಾಜ್ಯಾಧ್ಯಕ್ಷರಾದ ಪ್ರಮೋದ್ ಕುಮಾರ್, ಚಾಲಕ ಘಟಕದ ತಾಲೂಕು ಅಧ್ಯಕ್ಷರಾದ ವೇಣುಗೋಪಾಲ್, ತಾಲೂಕು ಕಾರ್ಯದರ್ಶಿಗಳಾದ ಅಂಬರೀಶ್, ತಾಲೂಕು ಉಪಾಧ್ಯಕ್ಷರು ನರಸಿಂಹಪ್ಪ ಹಾಗೂ ಸಮುದಾಯದ ಮುಖಂಡರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಇವತ್ತು ಮಾದಿಗ ದಂಡೋರ MRPS Sidlaghatta ತಾಲೂಕಿನಲ್ಲಿ ಇವತ್ತು ಒಂದು ಐತಿಹಾಸಿಕವಾದಂತಹ ಪ್ರೆಸ್ ಮೀಟ್ ಅನ್ನ ಇವತ್ತು ಮಾಡ್ತಾ ಇದ್ದೀವಿ. ಕಾರಣ, ನಾವು ಏಕೈಕ ಒಂದು ಅಜೆಂಡಾ SC ಮೀಸಲಾತಿಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಗೌರವಾನ್ವಿತ ಮಂದಕೃಷ್ಣ ಮಾದಿಗಣ್ಣರ ನಾಯಕತ್ವದಲ್ಲಿ ಸುಮಾರು 30 ವರ್ಷಗಳ ಸುದೀರ್ಘವಾದಂತಹ ಹೋರಾಟದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು, ತೊಂದರೆಗಳನ್ನ ಅನುಭವಿಸುತ್ತಾ ದಿಟ್ಟವಾದಂತಹ ಒಂದು ಹೋರಾಟವನ್ನ ನಮ್ಮ ರಾಷ್ಟ್ರೀಯ ನಾಯಕರ ಗೌರವಾನ್ವಿತ ಮಂದಕೃಷ್ಣ ಮಾದಿಗ ನಾಯಕತ್ವದಲ್ಲಿ ಇಡೀ ದೇಶಾದ್ಯಂತ ನಡೆಸಿದ್ವಿ. ಈಗ ಮಂದಕೃಷ್ಣ ಮಾದಿಗಣ್ಣನವರಿಗೆ ಅಭಿನವ ಅಂಬೇಡ್ಕರ್ ಅಂತಾನೆ ಹೆಸರು ಪಡೆದು, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಟ್ಟರು. ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಅದನ್ನು ಒಳ ಮೀಸಲಾತಿ ಏನು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಏನು ಇವತ್ತು ತುಳಿತಕ್ಕೊಳಗಾಗಿದ್ರು ಮತ್ತು ಮೀಸಲಾತಿಯಿಂದ ಏನು ವಂಚಿತರಾಗಿದ್ರು, ಅದನ್ನ ಇವತ್ತು ಸುಪ್ರೀಂ ಕೋರ್ಟ್ಗೆ ಮಾದಿಗ ದಂಡೋರ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸ್ ಹಾಕೊಂಡಿದ್ವಿ. ಇವತ್ತು 7 ಜನ ನ್ಯಾಯಾಧೀಶರ ಪೀಠ ಇವತ್ತು ಮಹತ್ವವಾದಂತ ಒಂದು ತೀರ್ಪನ್ನ ಇವತ್ತು ಪ್ರಕಟಿಸಿದೆ. ಪರಿಶಿಷ್ಟ ಜಾತಿಗೆ ಏನು ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಬೇಕು ಮತ್ತೆ ಒಳ ಮೀಸಲಾತಿ ವರ್ಗೀಕರಣವನ್ನ ನೀಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಇದಕ್ಕೆ ಮೂಲ ಒಂದು ಕಾರಣಕರ್ತರು ಹೋರಾಟಗಾರರಂತ ಗೌರವ ಮಂದಕೃಷ್ಣ ಮಾದಿಗ ಮತ್ತು ಅಣ್ಣನವರು. ಮತ್ತೆ ಏನು ಈ ಒಂದು ಹೋರಾಟಕ್ಕೆ ಪ್ರತಿಯೊಂದು ಕಾರ್ಯಕರ್ತರು, ಪ್ರತಿಯೊಂದು ನಾಯಕರು ತಮ್ಮ ಶ್ರಮವನ್ನ ಹಾಕಿ ಅನೇಕ ಜನರು ಇವತ್ತು ಪ್ರಾಣಗಳನ್ನ ತ್ಯಾಗ ಮಾಡಿ ಇವತ್ತು ಈ ಹೋರಾಟದ ಪ್ರತಿಫಲ 30 ವರ್ಷಗಳ ನಂತರ ಇವತ್ತು ನಮಗೆ ಜಯ ಸಿಕ್ಕಿದೆ. ಹಾಗಾಗಿ ನಾವು ನಮ್ಮ ಕರ್ನಾಟಕದ ವತಿಯಿಂದ ಗೌರವ ಮಂದಕೃಷ್ಣ ಮಾದಿಗಣ್ಣವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಅನೇಕ ರೀತಿಯಾದಂತಹ ತೊಂದರೆಗಳನ್ನ ಅನುಭವಿಸಿದ್ರು, ಅನೇಕ ಸಾರಿ ಅವರು ಜೈಲುವಾಸವನ್ನ ಈ ಜನಾಂಗಕ್ಕೋಸ್ಕರವಾಗಿ, ಈ ತುಳಿತಕ್ಕೊಳಗಾಗಿರುವಂತಹ ಸಮಾಜಗಳಿಗೋಸ್ಕರವಾಗಿ ಅನೇಕ ರೀತಿಯಾದಂತಹ ಹೋರಾಟಗಳನ್ನ ಮಾಡ್ತಾ ಅವರು ಜೈಲುವಾಸವನ್ನ ಸಹ ಸುಮಾರು ಸಾರಿ ಅನುಭವಿಸುವಂತ ಒಂದು ಪ್ರಸಂಗಗಳು ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ಇವತ್ತು ಮಂದಕೃಷ್ಣ ಮಾದಿಗಣ್ಣವರು ಇತಿಹಾಸದಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನ ಇವತ್ತು ಇಟ್ಟಿದ್ದಾರೆ. ಅವರು ಇತಿಹಾಸದ ಮುಖ್ಯ ಪುಟಗಳಲ್ಲಿ ಇವತ್ತು ಸುವರ್ಣಾಕ್ಷರಗಳಲ್ಲಿ ಅವರ ಹೆಸರನ್ನ ಬರೆಸುವಂತ ಒಂದು ದಿಟ್ಟ ಹೆಜ್ಜೆ ಇವತ್ತು ಈ ದೇಶದಲ್ಲಿ ಆಗಿದೆ. ಅವರ ಒಂದು ತೀರ್ಪು, ಅವರ ಒಂದು ಹೋರಾಟ, ಅವರ ಹೋರಾಟದ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ಕಷ್ಟ ಕಾರ್ಪಣ್ಯ ಎದುರಿಸುತ್ತಾ ಇವತ್ತೇನು ಹೋರಾಟವನ್ನ ಮಾಡಿದ್ರು, ನಮ್ಮ ತುಳಿತಕ್ಕೊಳಗಾಗಿರೋ ಎಲ್ಲ ಜನಾಂಗವೂ ಕೂಡ ಒಂದು ಸರಿಸಮಾನವಾದಂತ ನ್ಯಾಯವನ್ನ ಇವತ್ತು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಕರ್ನಾಟಕದಿಂದ ಕೂಡ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಈ ಒಂದು ಐತಿಹಾಸಿಕದ ಒಂದು ಹೋರಾಟ ಮತ್ತು ವಿಜಯ ಏನಿದೆ ಇದು ಅವರ ಒಂದು ಕೊಡುಗೆ ಅಂತ ಇವತ್ತು ನಾವು ಭಾವಿಸಿ ಒಂದು ಸಿಹಿ ಹಂಚುವುದರ ಮುಖಾಂತರವಾಗಿ ನಾವು ಅವರಿಗೆ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಹಾಗೇನೆ ಇವತ್ತೇನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ನಾವು ಯಾಕಂದ್ರೆ ಕಾನೂನಿನ ಒಂದು ಗೌರವ ಇವತ್ತು ನಾವು ಎಲ್ಲ ಕೂಡ ಗೌರವಿಸ್ತಾ ಇದೀವಿ. ಯಾಕಂದ್ರೆ ಅವರು ಒಂದು 7 ಪೀಠದ ಒಂದು ನ್ಯಾಯ ಇವತ್ತು ನಮ್ಗೆ ಒಂದು ಉತ್ತಮವಾದಂತ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಎಲ್ಲ ನ್ಯಾಯಾಧೀಶರು ಕೂಡ ನಾವು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮಗೆ ಬೆಂಬಲವನ್ನ ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ನಮ್ಮ ಹಿತೈಷಿಗಳು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ, ಆಮೇಲೆ ಏನಿವತ್ತು ಪತ್ರಿಕಾ ಮಾಧ್ಯಮ ನಾವೇನು ಹೋರಾಟಗಳನ್ನ ಇವತ್ತು ಈ ರಾಜ್ಯದಲ್ಲಿ ಮಾಡಿದ್ವಿ, ಈ ಹೋರಾಟಗಳನ್ನ ರಾಜ್ಯ ಸರ್ಕಾರಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರಕ್ಕೆ ಹಾಗೇನೆ ಈ ಇಡೀ ಸಮಾಜಕ್ಕೆ ಒಂದು ನ್ಯಾಯಯುತವಾದಂತ ಒಂದು ಹೋರಾಟ ಅಂತ ತಿಳಿಸ್ಕೊಟ್ಟಂತಹ ಎಲ್ಲ ಮಾಧ್ಯಮ ಮಿತ್ರರ ಒಂದು ಸಹಕಾರ ಕೂಡ ಈ ಒಂದು ವಿಜಯಕ್ಕೆ ಸಾಕ್ಷಿಯಾಗಿದೆ. ಅವ್ರಿಗೂ
ಈ ಒಂದು ಸಂತಸ ಸುದ್ದಿಯನ್ನು ತಾವು ಯಾಕೆ ಯಾವ ತರ ಸೆಲೆಬ್ರೇಷನ್ ಮಾಡ್ಕೊಳ್ತೀರಿ ಸರ್?
ಅಲ್ಲ, ನಿಜವಾಗ್ಲೂ ಇದು ನಮ್ಮ ಒಂದು ಐತಿಹಾಸಿಕ ಒಂದು ಹೋರಾಟದ ಒಂದು ವಿಜಯ ಅಂತ ಇವತ್ತು ನಾವು ಭಾವಿಸಿದೀವಿ. ನಮ್ಮ ರಾಷ್ಟ್ರ ನಾಯಕರು ಇವತ್ತು ಡೆಲ್ಲಿಯಲ್ಲಿದ್ದಾರೆ. ಅವರು ಮತ್ತೆ ಅವ್ರು ಏನು ತೀರ್ಮಾನವನ್ನ ತಗಂತಾರೆ, ಅದು ಈ ರಾಜ್ಯದಲ್ಲೂ ಕೂಡ ನಾವು ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತೊಂದು ಸಂತಸ ಒಂದು ಸಮಯ. ಯಾಕಂದ್ರೆ ಇವತ್ತು ಸ್ವತಂತ್ರ ನಮಗೆ ಬಂದಷ್ಟೇ ಸಂತೋಷ ಆಗಿದೆ. ಆ ಒಂದು ಹೋರಾಟದಲ್ಲಿ ಕೂಡ ನಾವು ಕೂಡ ಸಕ್ರಿಯವಾಗಿ 30 ವರ್ಷಗಳ ನಿರಂತರವಾಗಿ ಅದರ ಜೊತೆ ನಾವು ಹೋರಾಟವನ್ನು ಮಾಡಿದೀವಿ. ನಮಗೆ ಸಂತೃಪ್ತಿ ಇದೆ. ಈ ಒಂದು ವಿಜಯೋತ್ಸವನ್ನ ಇಡೀ ರಾಜ್ಯದಲ್ಲಿ ನಾವು ಕೂಡ ಸಮಯವನ್ನ ನಿಗದಿ ಮಾಡಿ ಇವತ್ತು ಕೂಡ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ಹೋರಾಟಗಾರರು. ಅದರಂತೆನೆ ಪರಿಜ್ಞಾನ ಇರುವಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇದರ ಬಗ್ಗೆ ಒಳ್ಳೆಯ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಈಗ ಕ್ಯಾಸ್ಟ್ ಇನ್ಕಮ್ ಅಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತಿರುತ್ತೆ. ಇದರಲ್ಲಿ ಈ ಪ್ರತ್ಯೇಕವಾಗಿ ಮಾದಿಗ ಜನಾಂಗ ಅಂತ ಗುರುತಿಸೋದಕ್ಕೆ ಆಗಲ್ವಲ್ಲ, ಅದಕ್ಕೆ ಯಾವ ತರ ಮುಂದಿನ ದಿನಗಳಲ್ಲಿ ಕ್ರಮ ತಗೊಳ್ತೀರಿ ಸರ್?
ಈಗ ನಾವು ಕಳೆದ 30 ವರ್ಷಗಳಿಂದನೇ ಅದರ ಹೋರಾಟದ ಜೊತೆಯಾಗಿ ಪ್ರತಿ ಜಿಲ್ಲಾಧಿಕಾರಿಗಳು, ಪ್ರತಿ ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ನಾವು ಮಾಹಿತಿಯನ್ನ ಕೊಟ್ಟಿದ್ದೀವಿ. ಆದ್ರಂತೆ ಈಗ ಕ್ಯಾಸ್ಟ್ ಬೈಫರ್ಗೇಷನ್ ಎಂದು ಒಳ ಮೀಸಲಾತಿ ವರ್ಗೀಕರಣ ಇವತ್ತೇನು ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿದೆ, ಅದರಲ್ಲೇ ಕೂಡ ಯಾವ ಯಾವ ಜಾತಿ ಅಂತ ತೀರ್ಮಾನ ಸುಪ್ರೀಂ ಕೋರ್ಟೇ ಆದೇಶ ಮಾಡ್ತದೆ. ಈಗ ತಾವು ಒಳ್ಳೆ ಕ್ವಶನ್ ಕೇಳಿದ್ರಿ. ಯಾಕಂದ್ರೆ ಇವತ್ತು ಚಿಡ್ಲಘಟ್ಟದಲ್ಲಿರುವಂತಹ ಒಬ್ಬ ಮಾದಿಗ ಚಿಂತಾಮಣಿ ತಾಲೂಕಲ್ಲಿ ಇಲ್ಲಿ ಆದಿ ದ್ರಾವಿಡ ಇರ್ತಾನೆ, ಅಲ್ಲಿ ಆದಿ ಕರ್ನಾಟಕ ಇರ್ತಾನೆ. ಈ ತಾರತಮ್ಯ ಈ SCಗಳಲ್ಲಿ ಇರೋದ್ರಿಂದ ನಿಖರವಾಗಿ ಈಗ ಛಲವಾದಿ ಇದ್ರೆ ಛಲವಾದಿ ಅಂತ ಬರ್ಸ್ಕೋಬೇಕು, ಮಾದಿಗ ಅಂತಿದ್ರೆ ಮಾದಿಗ ಅಂತಾನೆ ಒಂದು ಸರ್ಟಿಫಿಕೇಟ್ ನ ಒಬ್ಬ ತಾಲೂಕು ದಂಡಾಧಿಕಾರಿ ಮತ್ತು ಒಬ್ಬ ಜಿಲ್ಲಾಧಿಕಾರಿಗಳು ಈ ಒಂದು ತೀರ್ಮಾನವನ್ನು ತಗೊಂಡು ಕೊಡಬೇಕಾಗ್ತದೆ.
ಒಳ ಮೀಸಲಾತಿ ಅನ್ನೋದು ಮಾದಿಗ ಜನಾಂಗಕ್ಕೆ ಮಾತ್ರನಾ, ಇದು ಹೆಂಗೆ ಯಾವ ತರ ಅಂತ?
ಮಾದಿಗ ಜನಾಂಗದ ಹೋರಾಟ, ಮಂದಕೃಷ್ಣ ಮಾದಿಗರವರ ಹೋರಾಟ ಮಾದಿಗ ಜನಾಂಗಕ್ಕೆ ಒಂದಕ್ಕೆ ಅಲ್ಲ. ಮಾದಿಗ ಜನಾಂಗ ಮತ್ತೆ ಅದರ ಉಪಜಾತಿಗಳು, ಛಲವಾದಿ ಮತ್ತು ಅದರ ಉಪಜಾತಿಗಳು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಬರುವಂತ ಎಲ್ಲಾ ಜಾತಿಗಳ ಪರವಾಗಿ ಇವತ್ತು ಅವರು ಹೋರಾಟವನ್ನ ಮಾಡಿದ್ದಾರೆ.
ಅದರಲ್ಲಿ ಅನ್ಯಾಯ ಯಾವ್ಯಾವ ಜಾತಿಗಾಗಿದೆ ಅದರ ಪರವಾಗಿ ಇವತ್ತು ಹೋರಾಟವನ್ನು ಮಾಡಿದ್ದಾರೆ. ಆ ಹೋರಾಟ ಇವತ್ತು ಸುಪ್ರೀಂ ಕೋರ್ಟ್ ಸಹ ಅದನ್ನ ಗಮನಿಸಿ ಇವತ್ತು ಮಹತ್ವವಾದಂತ ತೀರ್ಪನ್ನ ಇವತ್ತು ಕೊಟ್ಟಿದ್ದಾರೆ.
SC ಮತ್ತು ST reservation ಈ ಒಳ ಮೀಸಲಾತಿ ಏನ್ ಪ್ರಯೋಜನ, ಯಾರಿಗ್ ಪ್ರಯೋಜನ, ಇದರಿಂದ ಆಗುವ ತೊಂದರೆಗಳು?
Venu,
ಈಗಾಗಲೇ ಛಲವಾದಿ ಅನ್ನೋ ಸಮುದಾಯ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇತ್ತು. ಈಗ ಸುಪ್ರೀಂ ಕೋರ್ಟ್ ನೀಡಿರುವಂತ ಆದೇಶದಿಂದ ಮತ್ತೆ ಏನಾದ್ರೂ ಭುಗಿಲೆತ್ತೋ ಚಾನ್ಸಸ್ ಇದೆಯಾ ಸರ್ ಇದು?
ಈಗ ಸುಪ್ರೀಂ ಕೋರ್ಟ್ಗೆ ಎದುರು ಹೋಗುವಂತಹ ಕಾನೂನು ಯಾವುದೇ ಒಂದು ಸಂವಿಧಾನದಲ್ಲಿ ಇಲ್ಲ. ಒಂದು ಇವತ್ತು ಛಲವಾದಿ ಸಮಾಜ ಕೂಡ ಇದಕ್ಕೆ ತುಂಬಾ ಒತ್ತನ್ನ ಈ ಒಂದು ಕಾಲಘಟ್ಟದಲ್ಲಿ ಕೊಡ್ತು. ಇಲ್ಲಿ ಸಮಸ್ಯೆ ಆಗಿರೋದಿಷ್ಟೇನೆ, ಇವತ್ತು ಬಹುಸಂಖ್ಯಾತ ಒಂದು 101 ಜಾತಿಗಳು ಇವತ್ತು SC ಪಟ್ಟಿಯಲ್ಲಿ ಸೇರಿಸಿದೆ. ಆ 101 ಜಾತಿಗಳಲ್ಲಿ ಮಾದಿಗ ಮತ್ತು ಉಪಜಾತಿಗಳು, ಛಲವಾದಿ ಮತ್ತು ಉಪಜಾತಿಗಳು ಮಾತ್ರ ಅಧಿಕ ಸಂಖ್ಯೆಯಲ್ಲಿರುವಂತ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಹಾಗಾಗಿ ಇವತ್ತೇನು ಪರಿಶಿಷ್ಟ ಜಾತಿಯಲ್ಲಿ ಕಡಿಮೆ ಜನಸಂಖ್ಯೆ ಇರುವವರೆಗೂ ಕೂಡ ಮೀಸಲಾತಿಯಲ್ಲಿ ಅವ್ರಿಗೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನ ಕೊಡಿ, ಯಾವ ಯಾವ ಜಾತಿ ಎಷ್ಟು ಜನಸಂಖ್ಯೆ ಇದೆ ಮತ್ತೆ ಅವರ ಆರ್ಥಿಕ ಸ್ಥಿತಿಗತಿಗಳೇನು, ಆ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿ ನ್ಯಾಯಮೂರ್ತಿ ಸದಾಶಿವ ಆಯೋಗ ಒಂದು ವರದಿಯನ್ನ ಕೇಂದ್ರಕ್ಕೆ ಶಿಫಾರಸನ್ನ ಮಾಡಿತ್ತು, ರಾಜ್ಯ ಸರ್ಕಾರಕ್ಕೆ ಕೊಟ್ಟಿತ್ತು. ಆ ರಾಜ್ಯ ಸರ್ಕಾರ ಹಿಂದಿನ ಬಿಜೆಪಿ ಸರ್ಕಾರ ಅದನ್ನ ಕೇಂದ್ರಕ್ಕೆ ಶಿಫಾರಸನ್ನ ಮಾಡಿತ್ತು. ಹಾಗಾಗಿ ಆ ಒಂದು ಎಲ್ಲ ವಾದ ವಿವಾದಗಳು ಮತ್ತು ಏನು ತೊಂದರೆಗೆ ಒಳಗಾಗಿದ್ದಾರೆ, ಯಾವ ಯಾವ ಜಾತಿ ತೊಂದರೆಗೆ ಒಳಗಾಗಿದ್ದಾರೆ, ಯಾವ ಯಾವ ಜಾತಿಗೆ ಎಷ್ಟೆಷ್ಟು ಮೀಸಲಾತಿಯನ್ನ ಕೊಡಬೇಕು ಅಂದ್ರೆ ಇಂಟರ್ನಲ್ ರಿಸರ್ವೇಶನ್ ಒಳ ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನ ಮಾಡಿದೆ.
ಸರ್,
ಇದರಲ್ಲಿ ಯಾರ ತಾರತಮ್ಯನೂ ಇಲ್ಲ ಅಂತ ನಾವು ಭಾವಿಸಿದ್ವಿ.
ಈ ಮೀಸಲಾತಿ ಏನ್ ಎಜುಕೇಶನ್ ಇರುತ್ತೆ, ಪೊಲಿಟಿಕಲ್ಗೆ ಮತ್ತೆ ಯಾವ್ದಾವ್ದಕ್ಕೆ ಇರುತ್ತೆ ಸರ್ ಈ ಕೊಟ್ಟಿರೋಂತ ಒಳ ಮೀಸಲಾತಿ?
ಒಳ ಮೀಸಲಾತಿ ಇವತ್ತು ಸಂವಿಧಾನಬದ್ಧವಾಗಿ ಪರಿಶಿಷ್ಟ ಜಾತಿಗೆ ಯಾವ ಯಾವ ಒಂದು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತೆ ಶೈಕ್ಷಣಿಕವಾಗಿ ಎಲ್ಲಾ ರೀತಿಯಾದಂತಹ ಸವಲತ್ತುಗಳಲ್ಲಿ ಕೂಡ ಇವತ್ತು ಪ್ರತ್ಯೇಕವಾಗಿ ಯಾವ ಯಾವ ಜಾತಿಗೆ ಎಷ್ಟೆಷ್ಟು ನಾವು ಜನಸಂಖ್ಯೆ ಇದ್ದಾರೆ ಅವರಿಗೆ ಆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ವಿಂಗಡಣೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ.
ಸರ್, ಈಗ ಒಳ ಮೀಸಲಾತಿ ಅನ್ನೋದು ಕೇವಲ ಇದು ದಕ್ಷಿಣ ಭಾರತಕ್ಕೆ ಮಾತ್ರ ಸೀಮಿತ, ಎಂಟೈರ್ ಅಖಂಡ ಭಾರತಕ್ಕೂ ಸೀಮಿತವಾಗಿರುತ್ತೆ ಇದು?
ಈಗ ಕೆಲವು ರಾಜ್ಯಗಳಲ್ಲಿ ಇವತ್ತು ಒಳ ಮೀಸಲಾತಿ ಏನು ಹೋರಾಟ ಇವತ್ತು ಇದೆ, ಮತ್ತೆ ಯಾವ ಯಾವ ರಾಜ್ಯಗಳಲ್ಲಿ ಆ ರಾಜ್ಯ ಸರ್ಕಾರಗಳು ಕೇಂದ್ರಕ್ಕೆ ಶಿಫಾರಸನ್ನ ಮಾಡಿದೆ, ಆ ರಾಜ್ಯಗಳಿಗೆ ಇವತ್ತು ಹಂಚಿಕೆ ಆಗಿದೆ ಅಂತ ನಾವು ಭಾವಿಸಿದೀವಿ. ಆ ಮುಂದಿನ ಏನು ಆದೇಶ ಇದೆ ಮತ್ತೆ ನಮ್ಮ ರಾಷ್ಟ್ರ ನಾಯಕರು ನಮ್ಗೆಲ್ರಿಗೂ ಕೂಡ ಒಂದು ಮಾಹಿತಿಯನ್ನ ನೀಡ್ತಾರೆ. ಅದರಂತೆ ಯಾವ್ಯಾವ ರಾಜ್ಯಗಳಿಗೆ ಸಿಕ್ಕಿದೆ ಅನ್ನೋದನ್ನ ಮುಂದಿನ ಒಂದು ಪ್ರೆಸ್ ಮೀಟ್ ಅಲ್ಲಿ ತಮ್ಗೆ ವಿಚಾರವನ್ನು ತಿಳಿಸ್ತೀವಿ.
ಎಲ್ಲರೂ ತಿಳ್ಕೊಳ್ಳಿ.
ఊరికే పట్టుకో సార్. అట్లా పట్టుకోనా? పట్టుకో అట్లా. అంతే.